Dharmasthala ಬುರುಡೆ ಕೇಸ್ ತನಿಖೆಗೆ ಹೈಕೋರ್ಟ್ ತಡೆ ಒಡ್ಡಿದೆ. ಯಾಕೆ, ಏನು, ಈ ಎಲ್ಲದಕ್ಕೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ.
ಎಸ್, ಏನು Dharmasthala case ತನಿಖೆ ಒಂದ್ ಕಡೆ ಹೈಕೋರ್ಟ್ ಏನಿದೆ ಸಂಪೂರ್ಣವಾಗಿ ತಡೆಯನ್ನ ನೀಡಿರುವಂಥದ್ದು. ಬಂಧನ ಭೀತಿಯಲ್ಲಿದ್ದಂತ ಬುರುಡೆ ಗ್ಯಾಂಗ್ಗೆ ಒಂದಿಷ್ಟು ರಿಲೀಫ್ ಸಿಕ್ಕಿದೆ. ಇನ್ನೇನು ನಾವು ಅರೆಸ್ಟ್ ಆಗ್ಬಿಡ್ತಿದ್ದೀವಿ, ನಾವು ಮಾಡಿದಂಥ ಕರ್ಮಕ್ಕೆ ಒಂದಿಷ್ಟು ಹಿಂಗಾಗೋಗ್ಬಿಡುತ್ತು ಹಂಗಾಗೋಗ್ಬಿಡ್ತು ಅಂತ ಏನೋ ಬಂಧನದ ಭೀತಿಯಲ್ಲಿತ್ತಲ್ಲ, ಆ ಗ್ಯಾಂಗ್ಗೆ ಒಂದು ರೀತಿಯಾಗಿ ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನವೆಂಬರ್ 12ರವರೆಗೆ ತನಿಖೆ ಒಂದಿಷ್ಟು ಹೈಕೋರ್ಟ್ ತಡೆ ನೀಡಿದೆ. ನೋಡಿ, ನವೆಂಬರ್ನಲ್ಲಿ ವರದಿ ಸಲ್ಲಿಸಲು SIT ಅಧಿಕಾರಿಗಳು ಕೂಡ ಸಜ್ಜಾಗ್ಬಿಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ Dharmasthala ಬುರುಡೆ ಕೇಸ್ ತನಿಖೆ ಸಂಪೂರ್ಣವಾಗಿ ಹೈಕೋರ್ಟ್ ಅಂತಂದ್ರೆ ಈಗ ಸ್ವಲ್ಪ ಮಟ್ಟಿಗೆ ಅಂತಂದ್ರೆ ನವೆಂಬರ್ 12ರವರೆಗೆ ಒಂದಿಷ್ಟು ತಡೆಯನ್ನ ನೀಡಿರುವಂಥದ್ದು ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಕ್ಕಿದೆ. ಇನ್ನೇನು ಕೇಸ್ ಓಪನ್ ಆಯಿತು, ಮತ್ತೊಮ್ಮೆ ನಾವು ಜೈಲ್ ಸೇರ್ಬೇಕಾದಂಥ ಪರಿಸ್ಥಿತಿ ಬಂದೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನು ಬುರುಡೆ ಗ್ಯಾಂಗ್ ಇತ್ತಲ್ಲ, ಒಂದು ರೀತಿಯಾಗಿ ನಿರಾಳ ಆಗಿದೆ, ಒಂದಿಷ್ಟು ರಿಲೀಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ SIT ವರದಿಯನ್ನ ಸಲ್ಲಿಸಬೇಕಾಗಿತ್ತು. ಇನ್ನೇನು ಇವತ್ತೇ ವರದಿ ಸಲ್ಲಿಸಬೇಕಾಗಿತ್ತು. ಅಕ್ಟೋಬರ್ 31ರಂದು ವರದಿ ಬಂದೇ ಬರುತ್ತೆ, ವರದಿ ಬಂದೇ ಬರುತ್ತೆ ಅಂತ ನಾವು ಕೂಡ ಕಾಯ್ತಾ ಇದ್ವಿ. ಏನೆಲ್ಲ ತನಿಖೆಗಳಾಗ್ತಾ ಇದ್ದಾವೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ. ಸೊ ಅಷ್ಟರ ಮಧ್ಯದಲ್ಲಿ ಇದೀಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ನೋಡಿ, ಬುರುಡೆ ತನಿಖೆಗೆ ನವೆಂಬರ್ 12ರವರೆಗೆ ಕೋರ್ಟ್ ಒಂದಿಷ್ಟು ತಡೆ ನೀಡಿರುವಂಥದ್ದು ಗಮನಿಸ್ತಾ ಇದ್ದೀವಿ. ತನಿಖೆಯಲ್ಲಿ ನಿಲ್ಲಿಸ್ಬಿಡುತ್ತಾ ಹಾಗಾದ್ರೆ ವಿಶೇಷ ತನಿಖಾ ತಂಡ ಅನ್ನುವಂಥದ್ದು? ಯಾಕಂದ್ರೆ ತನಿಖೆಯನ್ನ ನಿಲ್ಲಿಸ್ಬಿಡುತ್ತಾ, ಈ ತನಿಖೆ ನಡೀತಾ ಇತ್ತು, ಇಷ್ಟರ ಮಧ್ಯದಲ್ಲೇ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇತ್ತು. ಈಗ ತನಿಖೆಯನ್ನ ನಿಲ್ಲಿಸ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಇಂದಿನಿಂದ SIT ಕಾರ್ಯಾಚರಣೆ ಬಹುತೇಕ ಸ್ಥಗಿತ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ವಿಚಾರಣೆ ಮಾಡಬಹುದು, ಆದ್ರೆ ಬಂಧಿಸುವಂತಿಲ್ಲ. ಹೀಗಾಗಿ ವಿಚಾರಣೆಯನ್ನ ನಿಲ್ಲಿಸಲು SIT ಒಂದ್ ಕಡೆ ಪ್ಲಾನ್ ಅನ್ನ ಮಾಡ್ಕೊಂಡ್ಬಿಟ್ಟಿದ್ದಾರಾ, ಏನ್ ಕತೆ? SIT ಮುಂದಿನ ನಡೆ ಬಗ್ಗೆ ಸಾಕಷ್ಟು ಹತ್ತು ಹಲವು ಚರ್ಚೆಗಳು ನಡೀತಾ ಇದೆ. ಯಾವ ರೀತಿಯಾದಂಥ ಹೆಜ್ಜೆಗಳನ್ನ ಇಡ್ತಾರೆ, ಏನ್ ಕತೆ? ಯಾಕಂದ್ರೆ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂಥದ್ದು. ಇಡೀ SIT ಅಧಿಕಾರಿಗಳ ವರದಿ ಮೇಲೆ ಒಂದಿಷ್ಟು Dharmasthala case ನಿಂತಿದೆ ಅನ್ನುವಂಥದ್ದು. ಯಾವ ರೀತಿಯಾಗಿ ವರದಿ ಬರುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಆ ಚರ್ಚೆ ಮಧ್ಯದಲ್ಲಿ ಇದೀಗ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು, ತನಿಖೆಯನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ತಾರಪ್ಪ, ಕೇಸ್ ಇಲ್ಲಿಗೆ ಕ್ಲೋಸ್ ಮಾಡ್ಬಿಡ್ತಾರೆ, ಹೆಂಗಿದ್ರೂ ಕೂಡ ಒಂದಿಷ್ಟು ಗೊತ್ತಾಗ್ತಾ ಇದೆ ಈ ತನಿಖೆ ಯಾವ ರೀತಿಯಾಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಅನುಮಾನ ಬರ್ತಾ ಇದೆ. SIT ಅಧಿಕಾರಿಗಳ ಮೇಲೂ ಕೂಡ ಒಂದಿಷ್ಟು ಅನುಮಾನ ಇದೀಗ ಬರ್ತಾ ಇರುವಂಥದ್ದು. ಯಾಕೆ ಅಂತಂದ್ರೆ ವರದಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋದಾಗ ಇವತ್ತೇ ಒಂದಿಷ್ಟು ವರದಿಯನ್ನ ಕೊಡಬೇಕಾಗಿತ್ತು, ಆದ್ರೆ ಇವತ್ತು ಕೂಡ ಒಂದಿಷ್ಟು ಫೈನಲ್ ಆಗ್ಲಿಲ್ಲ. ಸರ್ಕಾರವು ಕೂಡ ಹೇಳಿತ್ತು, ಜಿ ಪರಮೇಶ್ವರ್ ಅವರೇ ಖುದ್ದು ಹೇಳಿದ್ರು ಮಾಧ್ಯಮಗಳ ಮುಂದೆ, ನೋಡ್ರಿ ಅಕ್ಟೋಬರ್ 31ನೇ ತಾರೀಕು ಒಂದಿಷ್ಟು ವರದಿ ಬರುತ್ತೆ, ಎಲ್ಲರೂ ಕೂಡ ಕಾಯಿರಿ ಅಂತ ಹೇಳಿದ್ರು. ಅದರ ಮಧ್ಯದಲ್ಲಿ ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಗ್ಯಾಂಗ್ ಏನು ಈ ತನಿಖೆ ಇತ್ತಲ್ಲ ಅಶ್ವಥಿವಿತ್, ಗಮನಿಸ್ತಾ ಹೋದಾಗ ಹೈಕೋರ್ಟ್ ಒಂದಿಷ್ಟು ತಡೆ ನೀಡಿರುವಂಥದ್ದು ಒಂದಿಷ್ಟು ಬಿಗ್ ರಿಲೀಫ್ ಸಿಕ್ಕಂಗೆ ಹೋಗ್ಬಿಟ್ಟಿದೆ ಅವರಿಗೆ, ಒಂದು ರೀತಿಯಾಗಿ ರಿಲೀಫ್ ಸಿಕ್ಬಿಟ್ಟಿದೆ.
ಓಕೆ,
ಏನು ಮಾಡೋದು, ಏನು ಕತೆ, ಎಷ್ಟು ದಿನಗಳ ಕಾಲ ಬೇರೆ ರೀತಿಯಾಗಿ ಪ್ಲಾನ್ ಮಾಡ್ಕೊಳ್ತಾ ಇದ್ರು, ಮತ್ತೊಂದಿಷ್ಟು ಪ್ಲಾನ್ಗೆ ಒಂದಿಷ್ಟು ಅವಕಾಶ ಕೊಟ್ಟಂಗೆ ಆಗೋಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರ್ಬೇಕು.
ಈಗ ನನಗೆ ಒಂದು ಪ್ರಶ್ನೆ ಇಲ್ಲಿ ಮೂಡೋದು, ಅವರಿಗೆಲ್ಲ ಬಿಡಿ, ನನಗೆ ಮೂಡುವಂತ ಪ್ರಶ್ನೆ, ತನಿಖೆಯನ್ನ ಸ್ಥಗಿತಗೊಳಿಸಿದ್ದಕ್ಕೆ ಯಾರಿಗೆ ಖುಷಿ ಇಲ್ಲ ಈಗ?
ಏನಪ್ಪಾ ಅದು? ತನಿಖೆಯನ್ನ ಸ್ಥಗಿತಗೊಳಿಸಿದ್ದಕ್ಕೆ
ತನಿಖೆಯನ್ನ ಸ್ಥಗಿತಗೊಳಿಸಿದ್ದಕ್ಕೆ ಯಾರಿಗೆ ಖುಷಿ ಇಲ್ಲಿ?
ಬಹಳಷ್ಟು ಜನರಿಗೆ ಒಂದು ರೀತಿಯಾದಂಥ ಖುಷಿ ಇದ್ದೇ ಇರುತ್ತೆ, ತನಿಖೆ ಇಲ್ಲಿಗೆ ನಿಂತ್ಬಿಡ್ತು ಅಂತ.
ಅಲ್ಲ, ಯಾವ ತಂಡಕ್ಕೆ ಖುಷಿ ಅಂತ?
ಸೊ ಅಲ್ಲಿ ಹೇಳಕ್ಕಾಗಲ್ಲ,
ಬುರುಡೆ ಗ್ಯಾಂಗ್ ಖುಷಿನ? ಈಗೇನು ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಲಾಗ್ತಿದಿಲ್ಲ, ಎ ತಂಡಕ್ಕೆ ಖುಷಿನ, ಧರ್ಮಸ್ಥಳ ಪರವಾಗಿರೋರಿಗೆ ಖುಷಿನ, ಧರ್ಮಸ್ಥಳದ ವಿರುದ್ಧವಾಗಿರೋರಿಗೆ ಖುಷಿನ?
ಎ ತಂಡ ಬಿ ತಂಡ ಅಂತಾನ. ಸೊ ಒಂದು ಲೆಕ್ಕಾಚಾರದಲ್ಲಿ
ಅಂದ್ರೆ ತಿಮರೋಡಿ ಗ್ಯಾಂಗ್ ಖುಷಿನ, ಅಥವಾ ಅಲ್ಲಿ ಒಂದಷ್ಟು ನಾವು ತಪ್ಪೇ ಮಾಡಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿರುವಂತ ಒಂದಷ್ಟು ಪ್ರಭಾವಿಗಳು ಅಥವಾ ಅವ್ರ ಕಡೆಯವ್ರಿಗೆ ಖುಷಿನ?
ನನ್ನ ಲೆಕ್ಕಾಚಾರದಲ್ಲಿ ಎ ಗ್ಯಾಂಗ್ಗೆ ಒಂದಿರ ಖುಷಿ ಅಂತ ಅನ್ಕೋತೀನಿ ನಾನು.
ಓಕೆ, ಎ ಗ್ಯಾಂಗ್ ಅಂದ್ರೆ ಯಾರು?
ಈ ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರಲ್ಲ.
ಬುರುಡೆ ಗ್ಯಾಂಗ್. ಬುರುಡೆ ಗ್ಯಾಂಗ್ ಅವರು, ಅವರಿಗೆ ಖುಷಿನಾ? ಅವರೇ ಅಲ್ವಾ ಸ್ವಾಮಿ ಹೇಳ್ತಾ ಇದು ಈ ಆನ್ಸರ್ ಬರಲಿ ಅಂತಾನೆ ನಾನು ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ.
ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ಬಹುತೇಕವಾಗಿ ಇಷ್ಟರ ಮಟ್ಟಿಗೆ ಇಲ್ಲಿ ಇಷ್ಟೊಂದು ಹೈಪ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಆಫ್ ಆಲ್.
ಓಕೆ, ಅವರೇ ಅಲ್ವಾ SIT ತನಿಖೆ ಆಗ್ತಾ ಇದೆ, ಆಗ್ಲಿ ಆಗಬೇಕು ಅಂತ ಬಯಸಿದ್ದು, ಮತ್ತೆ ಎಲ್ಲ ತೆಗ್ಸಿದ್ದು ತೋಡ್ಸಿದ್ದು, SITಗೆ ಹೋಗ್ಬೇಕು ಅಂತ ಬಯಸಿದ್ದು, ಮಾಡಿಸಿದ್ದು ಎಲ್ಲ ಇವರೇ ಅಂದ್ಮೇಲೆ ಅದಕ್ಕೆ ನಾನು ಈ ಆನ್ಸರ್ ನಿಮ್ಮ ಬಾಯಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನು ಅದೇ ಆನ್ಸರ್ ಆಯ್ತಾ.
ಸೊ <laughs>
ಇಷ್ಟೆಲ್ಲ ಮಾಡಿಸಿದ್ದು ಅವರೇ ಅಂದಮೇಲೆ ಹೈಕೋರ್ಟ್ ತನಿಖೆಗೆ ತಡೆ ಕೊಟ್ಟ ಮೇಲೆ ಮತ್ತೆ ಖುಷಿ ಆಗ್ತಾರೆ ಅಂದ್ರೆ ಏನರ್ಥ?
ರಿಟರ್ನ್ ಅರ್ಜಿ.
ಅಲ್ಲೇ ಇರೋದು ಪಾಯಿಂಟು.
ಎಸ್,
ಅಲ್ಲಲ್ಲ, ಇವ್ರು ಖುಷಿ ಪಟ್ಟವ್ರು ಇವರು.
ಹೌದು
ಹೆಂಗೆ ಅಂದ್ರೆ ತನಿಖೆ ಆಗ್ತಿರುವಾಗ SIT ತನಿಖೆಗೆ ಹೋದಾಗ ಖುಷಿ ಪಟ್ಟವರು. ಸಮೀರು ವಿಡಿಯೋದಲ್ಲಿ ಬಂದು ನೋಡಿ ನಮ್ಮ ಮಾತಿನ ಶಕ್ತಿ ಇದು, ನಾವು ಇಷ್ಟೆಲ್ಲ ಮಾಡಿದ್ದಕ್ಕೇನೆ ಇಷ್ಟೆಲ್ಲ ಆಯ್ತು ಆಯ್ತಾ.
ಹೌದು, ಆಯ್ತು ಅಂತ.
ಚಿನ್ನಯ್ಯನನ್ನ ಮುಂದೆ ಬಿಡ್ಕೊಂಡು SIT ವರೆಗೂ ಬಂದು ತನಿಖೆಯನ್ನ ಮಾಡಿಸ್ತವ್ರು ಯಾರು? ಇಲ್ಲಿವರೆಗೂ ತಗೊಂಡೋದಕ್ಕೆ ಕಾರಣ ಯಾರು?
ಇದೇ ಗ್ಯಾಂಗ್.
ಇದೇ ಗ್ಯಾಂಗು.
ಹೌದು.
ಈಗ ಈ ತನಿಖೆ ನಿಂತ ಮೇಲೆ ಅವರೇ ಖುಷಿ ಪಡ್ತಾರೆ ಅಂದ್ರೆ ತನಿಖೆ ಯಾವ ಕಡೆ ಸಾಗ್ತಾ ಇದೆ ಅಂತ ಅಂಡರ್ಸ್ಟುಡ್ ಅಲ್ವೇ?
ಎಸ್.
ಅಂದ್ರೆ ಮಾಡಿಸ್ತವ್ರೆ ಈಗ ಖುಷಿ ಪಡ್ತವ್ರೆ ನಿಂತಿದ್ದಕ್ಕೆ ಅಂದ್ರೆ ಅರ್ಥ ಏನು ಸಿರಾಜ್?
ಎಸ್.
ಅದ್ರ ಅರ್ಥ ಒಂದೇ, ಆರಂಭದಲ್ಲಿ ಎಲ್ಲಾ ಬಗ್ಸಿ ತೋಡ್ಸಿ ಎಲ್ಲಾ ಮಾಡಿದ್ರು, ಯಾವಾಗ ಏನು ಸಿಗ್ದಿಲ್ಲ ಇವರು ಉಲ್ಟಾ ಬಂತಲ್ಲ, ಇವ್ರು ಉಲ್ಟಾ ಹೊಡೆಯಕ್ ಶುರುವಾಯ್ತು, ಆಗ ಅದು ಸ್ಟಾಪ್ ಆಗಿದ್ದು ಖುಷಿ ಪಟ್ಟವ್ರೆ.
ಹೌದು. ಇವ್ರ ಮೇಲೆ ಯಾವಾಗ ಬರತ್ತಾರೆ? ಎಸ್.
ಅಂದ್ರೆ ಇಲ್ಲಿ ಕಳ್ಳರು ಸಿಕ್ಕಾಕಂಡ್ರ, ಕುಂಬಳಕಾಯಿ ಕಳ್ಳರು ಅಂದ್ರೆ ಯಾರು ಅಂತ ಬೆನ್ ಮುಟ್ಕೊಂಡು ನೋಡ್ಕಂಡ್ರ?
ಅಂದ್ರೆ ಒಂದು ರೀತಿಯಾಗಿ ಹೆಂಗೆ ಅಂತಂದ್ರೆ, ಈ ತನಿಖೆ ಆಗಬೇಕಾಗಿತ್ತು, ಇನ್ನೂ ಕೂಡ ನಾವು ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದೀವಿ. SIT ಅಧಿಕಾರಿಗಳ ಒಂದಿಷ್ಟು ಏನು ತಂಡ ಇತ್ತು, ಭಾಳಷ್ಟು ತನಿಖೆ ಮಾಡ್ತಾ ಇತ್ತಲ್ಲ. ಬಟ್ ಕೆಲವೊಂದಿಷ್ಟು ಇದೇ ಬುರುಡೆ ಗ್ಯಾಂಗ್ನಲ್ಲೇ ಸಾಕಷ್ಟು ಮಾಸ್ಟರ್ ಪ್ಲಾನ್ ಮಾಡೋರು ಕೂಡ ಇದ್ದಾರೆ.
ಬೆಳವಣಿಗೆಯೂ ಕೂಡ ಬೇರೆ ರೀತಿ ಆಗಬಹುದು. ಒಂದಿಷ್ಟು ರಿಲೀಫ್ ಸಿಕ್ಕಿದೆ ಅಂತಂದಾಗ ಬೇರೆ ಪ್ಲಾನ್ ಕೂಡ ಮಾಡ್ತಾ ಇರಬಹುದು ಅಂತ ಅನಿಸ್ತಾ ಇದೆ. ಈಗ SIT ಸ್ಥಗಿತ ಆಗಿದೆ ಅಂತ ನಾವು ಹೇಳಕ್ಕಾಗೋದಿಲ್ಲ, ಯಾಕೆ
ಹೌದು, ಸ್ಥಗಿತ ಅಲ್ಲ ಇದು, ತಾತ್ಕಾಲಿಕ ಅಷ್ಟೇ.
ತಾತ್ಕಾಲಿಕ ಅಷ್ಟೇ, ಹೇಳಕ್ಕಾಗೋದಿಲ್ಲ. ಯಾವ ಬೇಕಾದ್ರೂ ಮತ್ತೆ ರಿಓಪನ್ ಆಗಬಹುದು, ಇದೇ ಗ್ಯಾಂಗ್ ಮತ್ತೆ ಒಳಗಡೆ ಕೂಡ ಹೋಗಬಹುದು.
ಎಸ್, ಸೊ ಬಂಧನದ ಭೀತಿ ಇತ್ತಲ್ಲ ಇವರಿಗೆ, ಹಂಗಾಗಿ ಅವ್ರಿಗೆ ಒಂಚೂರು ರಿಲೀಫು.
ಹೌದು, ರಿಲೀಫ್ ಸಿಕ್ಕಿದೆ ಅಷ್ಟೇ.
ಓಕೆ, ಈ ನಡುವೆ ನಮ್ಮನ್ನ ಏನಾರು ಎತ್ತಗಣಿ ಮಾಡ್ಬಿಟ್ರೆ ಇವರು ಅಂತ ಒಂದು ಭಯ ಇತ್ತು.
ವಿಚಾರಣೆಗೆ ಕರೆದಿದ್ರು.
ಸೊ ನವೆಂಬರ್ 12 ಅಂದ್ರೆ ಇನ್ನೂ 12 ದಿನಗಳ ಕಾಲ ಇವ್ರಿಗೆ ಟೈಮ್ ಸಿಗುತ್ತೆ. ಈ ಟೈಮ್ ಒಳಗೆ ಇವ್ರೇನ್ ಬೇಕಾದ್ರೂ ಮಾಡೋಕೆ ಅವಕಾಶ ಇರುತ್ತೆ.
ಎಸ್,
ಸೊ ಅದೇ ರಿಲೀಫ್ ಅಂತ ಹೇಳೋದು.
2 ವರ್ಷದ ಹಿಂದೆನೆ ಈ ರೀತಿಯಾಗಿ ಪ್ಲಾನ್ ಮಾಡಿದವರು ಇನ್ನು 12 ದಿನ ಸಿಕ್ಕರೆ ಯಾವ ರೀತಿಯಾಗಿ ಮಾಡಿರಬಾರ್ದು ಅಂತ ಇಲ್ಲಿ ಒಂದಿಷ್ಟು ಅನುಮಾನ.
ಹ್ಮ್ ಹ್ಮ್
ಯಾಕಂದ್ರೆ ಹೇಳಕ್ಕಾಗೋದಿಲ್ಲ, ಏನ್ ಬೇಕಾದ್ರೂ ಕೂಡ ಮಾಡಬಹುದು. ಬಟ್ ಇನ್ನೊಂದು ಸುದ್ದಿ ಇದೆ ಅಲ್ಲ, ಇದು
ಆ ಈ ಸುದ್ದಿಯಿಂದ ನಮಗೊಂದಷ್ಟು ತನಿಖೆ ಈಗ ಯಾವ ಆಂಗಲ್ ನಲ್ಲಿ ಸಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಮ್ಯಾಜಿಕ್ ಅಜ್ಜಿ <laughs> ಸಾಕ್ತಾ ಇದೆ ಅಂತ.
ನಿಮ್ಗೆಲ್ರಿಗೂ ಕೂಡ ಕುತೂಹಲ ಇತ್ತು, ಓಕೆ ತನಿಖೆ ಹೆಂಗ್ ನಡೀತಾ ಇದೆ, ತನಿಖೆ ಯಾವ ಆಂಗಲ್ ನಡೀತಾ ಇದೆ, ತನಿಖೆ ಯಾವ ಆಂಗಲ್ ನಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಈ ಸ್ಟೋರಿನೇ ಈಗ ಪುಷ್ಟಿ ನೀಡುತ್ತೆ ನಿಮ್ಗೆ.
ಎಸ್ ಎಸ್, ಯಾಕೆ ಅಂತಂದ್ರೆ ಮ್ಯಾಜಿಕ್ ಅಜ್ಜಿಯ ಕರಾಮತು ಆ ಅಜ್ಜಿ ಬಾಯಿ ಬಿಟ್ಟ ಮೇಲೆ ಅಲ್ವಾ ಈ ಬುರುಡೆ ಗ್ಯಾಂಗ್ನ ಅಸಲಿ ರೂಪ ಹೊರಗೆ ಬಂದಿದ್ದು.
ಹೆಂಗೆ? ಎಸ್ ತೋಳಿ. ಎಸ್
ಎಸ್, ಅನನ್ಯ ಭಟ್ ನಾಪತ್ತೆ ಕೇಸ್ ತನಿಖೆ ಅಂತ್ಯಗೊಳಿಸಿದಂತ SIT ಅಧಿಕಾರಿಗಳು ತನಿಖೆಯ ಮುಕ್ತಾಯಗೊಳಿಸಿ ಹಿಂಬರವನ್ನ ನೀಡಿದ್ದಾರೆ. SIT ಅಧಿಕಾರಿಗಳು ಪಡೆದಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಅನನ್ಯ ಭಟ್ ನಾಪತ್ತೆ ಎಂದು ದೂರು ನೀಡಿದಂತ ಸುಜಾತಾ ಭಟ್ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾರೆ ಅಂತ ದೂರು ನೀಡಿದ್ರು. ತಾಯಿ ಸುಜಾತಾ ಭಟ್ ಇಲ್ಲಿ ಪ್ರಮುಖವಾಗಿ ನೋಡಿ, ಜಯಂತು ಮಟ್ಟಣ್ಣವರು ಸೇರಿ ಹಲವರು ನನ್ನನ್ನ ಒತ್ತಡವನ್ನ ಮಾಡಿದ್ರು ಹಿಂಗ್ ಹೇಳುವಂತ. ಅದಾದ ನಂತರ ಸುಳ್ಳು ದೂರು ನೀಡಿದಾಗಿ ತಪ್ಪೊಪ್ಪಿಗೆಕೊಂಡಿರುವಂತಹ ಸುಜಾತಾ ಭಟ್ ಈಗ ಸುಜಾತಾ ಭಟ್ ತಪ್ಪೊಪ್ಪಿಗೆ ಹಿನ್ನೆಲೆ ತನಿಖೆ ಅಂತ್ಯಗೊಳಿಸಿರುವಂತಹ SIT Sujata ದೂರು ಅರ್ಜಿ ವಿಲೆ ಮಾಡುತ್ತಾ ಇದ್ದಾರೆ, ಹಿಂಬರವನ್ನ ಪಡೆದುಕೊಳ್ತಾ ಇದ್ದಾರೆ. ಪ್ರಕರಣ ಸಂಬಂಧ ಹಿಂಬರ ನೀಡಿರುವಂತಹ SIT ಅಧಿಕಾರಿಗಳು, ನಾನು ತಪ್ಪು ಮಾಡಿಬಿಟ್ಟೇನೆ, ನನಗೆ ಹಿಂಗೆ ಹೇಳಿಸಿದ್ರು, ನಾನು ಹಿಂಗೆ ಹೇಳ್ದೆ, ನಂದೇನು ತಪ್ಪಿಲ್ಲ ಇದರಲ್ಲಿ, ಇವರೇ ನನಗೆ ಮೂಲ ಕಾರಣ. ಟಿ ಜಯಂತ್ ಆಗಿರ್ಬೋದು, ಮಟ್ಟಣ್ಣವರಾಗಿರ್ಬೋದು, ನನಗೆ ಒತ್ತಡ ಹೇರಿದ್ರು.
ಎಸ್ ಆಬ್ವಿಯಸ್ಲಿ.
ನೋಡು, ಅನನ್ಯ ಭಟ್ ಅನ್ನುವಂಥ ನಿನಗೆ ಮಗಳಿದ್ಳು, ಅವಳು MBBS ಅನ್ನ ಕಲಿತಾ ಇದ್ದಳು, ಅವಳು ಧರ್ಮಸ್ಥಳಕ್ಕೆ ಬಂದಿದ್ಳು, ಧರ್ಮಸ್ಥಳದಲ್ಲಿ ಬಂದು ಬಿಟ್ಟು ಕಾಣೆಯಾಗಿದ್ದಳು, ಈ ರೀತಿಯಾಗಿ ಕಥೆಯನ್ನು ಕಟ್ಟಿದ್ರು. ಅದಾದ ನಂತರ ನಿಜವಾಗ್ಲೂ ಕೂಡ SIT ದೂರು ಕೊಟ್ಟರು, ಆ ರೀತಿಯಾದಂಥ ಬೇರೆ ತನಿಖೆನೇ ಆಗ್ಬಿಡ್ತು. ಅಂತಂದ್ರೆ ಸುಜಾತಾ ಭಟ್ ಹೆಂಗೆ ಹೇಳ್ಬಿಟ್ಟಿದ್ರು ಗೊತ್ತಾ ನಮಗೆಲ್ಲ ನಂಬುವ ರೀತಿಯಾಗಿನೇ, ನನ್ನ ಮಗಳದು ಒಂದಿಷ್ಟು ಅಸ್ಥಿ ಪಂಜರ ಸಿಕ್ಕರೆ ಕೊಟ್ಬಿಡಿ, ಅದೇ ಹಿಂದೂ ಸಂಸ್ಕೃತಿಯ ಪ್ರಕಾರ ನಾನು ಅಂತ್ಯ ಸಂಸ್ಕಾರ ಮಾಡ್ತೀನಿ ಅಂತ SIT ಅಧಿಕಾರಿಗಳು ದೂರು ಕೊಟ್ಟಾಗ
ಆಹಾ, ಕತೆ ಕಟ್ಟಿದ ಅಜ್ಜಿ. ಏನ್ ಬಿಟ್ಟಿದ್ದು ಡೌಗಳು.
ಎಸ್
ಅಬ್ಬಾ ಅಬ್ಬಾ ಅಬ್ಬಾ, ನನ್ನ ಮಗಳು ಕಾಣೆಯಾಗಿದ್ದಾಳೆ, ಅಯ್ಯೋ ನನ್ನ ಮಗಳನ್ನು ಎತ್ತುಕೊಂಡು ಹೋಗಿದ್ದಾರೆ, ನನ್ನ ಮಗಳನ್ನು ಧರ್ಮಸ್ಥಳಕ್ಕೆ ನನ್ನ ಮಗಳು ಗೆಳತಿಯರ ಜೊತೆ ಬಂದರು, ಆ ನಂತರ ಅವರು ನಾನು ಬಟ್ಟೆಯನ್ನು ತರ್ತೇನೆ, ನೀನು ಇಲ್ಲೇ ಕೂತಿರು ಅಂತ ಹೇಳಿದರು.
ಹೌದು
ಓ, ಬಟ್ಟೆಯನ್ನು ತರೋದಕ್ಕೆ ಯಾರು ಒಬ್ಬಳನ್ನೇ ಕೂರ್ಸೋಗ್ತಾರ? ಫ್ರೆಂಡ್ಸ್ ಯಾರಾದ್ರೂ ಹಂಗೆ ಮಾಡ್ತಾರಾ? ನಿಮ್ಮ ಫ್ರೆಂಡ್ಸ್ಗಳ ನಮ್ಮ ಫ್ರೆಂಡ್ಸ್ಗಳು ಯಾರಾದ್ರೂ ಹಂಗೆ ಮಾಡ್ತಾರಾ?
ಸಾಧ್ಯನೇ ಇಲ್ಲ. ಟೂರ್ಗೆ ಹೋದಾಗ ಒಬ್ರು.
ಬಾರೆ ಅಮ್ಮ ನಮ್ಮ ಜೊತೆ, ನಾವು ಒಟ್ಟಿಗೆ ಹೋಗಿ ತಗೊಂಬರೋಣ ಅಂತಾರೆ. ಇದಲ್ಲೇ ಅರ್ಥ ಮಾಡಿಕೊಳ್ಳಬೇಕಿತ್ತು ಎಲ್ಲರೂ. ಆಮೇಲೆ ಅವಳನ್ನು ದೇವಸ್ಥಾನದ ಸಿಬ್ಬಂದಿ ಯಾರೋ ಕರೆದುಕೊಂಡು ಹೋದರಂತೆ. ತದನಂತರ ಆಕೆಯನ್ನು ಅತ್ಯಾಚಾರಗೊಳಿಸಿ ವಿವಸ್ತ್ರಗೊಳಿಸಿ ಆಕೆಯನ್ನು ಕೊಲೆ ಮಾಡಿ ಹೂಣಿದರಂತೆ ಅಂತ ಮ್ಯಾಜಿಕ್ ಅಜ್ಜಿ ಕಟ್ಟಿದ್ದೇ ಕಟ್ಟಿದ್ದು ಕತೆ.
ಧೈರ್ಯ ಮೆಚ್ಚಲೇಬೇಕಲ್ವಾ?
ಆಮೇಲೆ ವಾಪಸ್ಸು ಅಜ್ಜಿ ಫೋಟೋವನ್ನು ಹಿಡಿದುಕೊಂಡು ಬಂದರಂತೆ. ಬಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟವರನ್ನ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿದರಂತೆ. ಅವರು ಈಕೆಯನ್ನ ಬೈದು ಅವಮಾನಿಸಿ ಕಳಿಸಿದರಂತೆ. ಯಾರು? ವೀರೇಂದ್ರ ಹೆಗ್ಗಡೆ ತಮ್ಮ ಇವರು ಹರ್ಷೇಂದ್ರ ಹೆಗಡೆ ಅವರು.
ಹರ್ಷೇಂದ್ರ ಹೆಗಡೆ.
ದೇವಸ್ಥಾನಕ್ಕೆ ಸಂಬಂಧಪಟ್ಟವರು ಈಕೆಯನ್ನು ಬಾಯಿಗೆ ಬೈದಂಗೆ ಬೈದು ಕಳಿಸಿದರಂತೆ.
ಎಸ್.
ಅಲ್ಲಲ್ಲಲ್ಲ ಅಜ್ಜಿ ಇಷ್ಟೆಲ್ಲ ನಾಟಕಗಳನ್ನ ಆಡ್ಬಿಟ್ಟು, ಇಷ್ಟೆಲ್ಲ ಡೌ ಕಚ್ಚಿಸ್ಬಿಟ್ಟು, ಇಡೀ ರಾಜ್ಯದ ಜನತೆಗೆ ಮಕ್ಬಲ್ ಟೋಪಿ ಹಾಕ್ಬಿಟ್ಟು, ಕೊನೆಗೆ ಮೀಡಿಯಾದವರು ವಿಡಿಯೋ ಹಿಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಗೇನ್ ಮಾಡಕ್ ಕೆಲ್ಸ ಇಲ್ವಾ, ನೀವು ನನ್ನನ್ನು ಇನ್ನೊಂದು ಇಶ್ಯೂ ಮಾಡ್ಲಿಕ್ಕೆ ಬಂದಿದ್ದ ಅಂತ ರಾಗ ಎಳಿತೀಯಲ್ಲ ಕಳ್ಳಜ್ಜಿ, ಮ್ಯಾಜಿಕ್ ಅಜ್ಜಿ.
ಬಾಯಿಗೆ ಬಂದಂಗ.
ಹೌದು, ನಮಗ್ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಬನ್ನಿ ಇನ್ನೊಂದು ಮಗಳನ್ನ ನಾವು ಕ್ರಿಯೇಟ್ ಮಾಡುವ, ಮತ್ತೊಂದು ಮಗಳನ್ನ ಕ್ರಿಯೇಟ್ ಮಾಡಿ ಮತ್ತೊಂದು ಕತೆ ಕಟ್ಟಿ ರಾಜ್ಯದ ಜನತೆಗೆ ಮಕ್ಬಲ್ ಟೋಪಿ ಹಾಕುವ, ಬನ್ನಿ ಎಲ್ಲ ಸೇರಿ.
ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತೀರ. ಎಸ್,
ಹಂಗೆ ಮಾಧ್ಯಮದವರೇ ಈಗ ನಿಮ್ಮ ಕರ್ಮವನ್ನ ಬಿಚ್ಚಿಟ್ಟಿದ್ಯಾರು? ಮಾಧ್ಯಮದವರು.
ಮಾಧ್ಯಮದವರು
ಅದಕ್ಕೆ ನಿಮಗೆ ಮಾಧ್ಯಮದವರನ್ನ ಕಂಡ್ರೆ ಉರಿ. ಯಾರಿಗೆಲ್ಲ ಮಾಧ್ಯಮದವರನ್ನ ಕಂಡ್ರೆ ಉರಿ, ಅವರೆಲ್ಲರೂ ಮಾಧ್ಯಮದಿಂದಲೇ ತಮ್ಮ ಮುಖವಾಡವನ್ನ ಬಯಲು ಮಾಡಿಸಿಕೊಂಡವರು.
ಅಂತ.
ಇಷ್ಟೇ ಸತ್ಯ, ಇದೇ ಸತ್ಯ.
ಎಸ್ ಎಸ್, ಅವತ್ತು ಇದೇ ಅಜ್ಜಿ ಒಂದು ರೀತಿಯಾಗಿ ಲೆಟರ್ ಬರೆದು ನಾನು ಸುಸೈಡ್ ಮಾಡ್ಕೊಂಡ್ಬಿಡ್ತೀನಿ, ನೀವು ಮಾಧ್ಯಮದವರು ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ತಾ ಇದ್ದೀರಾ ನನಗೆ, ಹಂಗೆ ಮಾಡ್ತಾ ಇದ್ದೀರಾ, ಹಿಂಗೆ ಮಾಡ್ತಾ ಇದ್ದೀರಾ, ನನಗೆ ಆಗ್ತಾ ಇಲ್ಲ, ನನಗೆ ಹಿಂಸೆ ಆಗ್ತಾ ಇದೆ ಅಂದ್ರೆ.
ಹಾ, ಓ ಓ ಒಂದು ಸತ್ಯ ಹೇಳ ಸಿರಾಜ್, ಒಂದ್ ಸತ್ಯ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ಈ ಮ್ಯಾಜಿಕ್ ಅಜ್ಜಿ ಸುಜಾತ ಭಟ್ಟು ಮಾಧ್ಯಮದವರೇ ನನ್ಗೆ ಚಿತ್ರಹಿಂಸೆ ಮಾಧ್ಯಮದವರೇ ನನಗೆ ಚಿತ್ರಹಿಂಸೆ ಕೊಡ್ತಾವ್ರೆ ಅಂತ ತಲೆ ತಿರುಗಿ ಬಿದ್ಬಿಡ್ತು.
ನೋಡಿ ಸುಸ್ತಾಗಿ ಬಿದ್ದಿದ್ದು.
ಆಕ್ಚುಲಿ ಸತ್ಯ ಹೇಳ, ಮಾಧ್ಯಮದವರಿಗೆ ಚಿತ್ರಹಿಂಸೆ ಕೊಟ್ಟಿದ್ದು ಈ ಅಜ್ಜಿ.
ಹೌದು, ಸಿಕ್ಕಾಪಟ್ಟೆ.
ನೆಮ್ಮದಿಯಾಗಿ ಹೆಂಗೋ ನ್ಯೂಸ್ ಮಾಡ್ಕೊಂಡು ಪಾಡ್ಕೊಂಡು ಹೋಗ್ತಾ ಇದ್ವಪ್ಪ. ಈ ಅಮ್ಮ ಕೊಟ್ಟಿದ್ದು ಒಂದು ಟ್ವಿಸ್ಟ್ಗೆ ನಮ್ಮ ರಿಪೋರ್ಟರ್ಗಳು, ನಮ್ಮ ಕ್ಯಾಮ್ರಾಮನ್ಗಳು ಬಾಯ್ ಬಾಯ್ ಬಡ್ಕೊಂಡು ಲಬ್ ಲಬ ಅಂತ ಬಡ್ಕೊಂಡು ನಾವು ಕಷ್ಟಪಟ್ಟಿದ್ದು ಟಾರ್ಚರ್ ಆಗಿದ್ದು ನಮ್ಗೆ, ನಮ್ಮ ಸಿಬ್ಬಂದಿಗಳಿಗೆ.
ಆ ಸುದ್ದಿನೋ ಈ ಸುದ್ದಿನೋ. ಎಸ್, ಅಂತ ಪರಿಸ್ಥಿತಿ.
ಇಲ್ಲಿ ಇರೋ ಕೇಸ್ನೇ ಸಾಲ್ವ್ ಮಾಡೋಕ್ಕಾಗ್ತಿಲ್ಲ, ಈ ಒಮ್ಮೊಂದು ಇಲ್ದಿರೋ ಕೇಸ್ನೆಲ್ಲ ಸಾಲ್ವ್ ಮಾಡ್ಬೇಕಲ್ಲ.
ಎಲ್ಲಿ ತರೋದು ಅನನ್ಯ ಭಟ್ನ?
ಇಲ್ದಿರೋ ಕೇಸ್ನೆಲ್ಲ ಸಾಲ್ವ್ ಮಾಡ್ಬೇಕಲ್ಲ. ಮತ್ ನೀವೇ ನಮಗ್ ಟಾರ್ಚರ್ ಕೊಟ್ಬಿಟ್ಟು ನಾವು ನಿಮಗೆ ಟಾರ್ಚರ್ ಕೊಟ್ಟು ನಾವು ನಿಮಗೆ ಟಾರ್ಚರ್ ಕೊಟ್ಟು ಅಂದ್ರೆ ಯಂಗ್ ಮ್ಯಾಜಿಕ್ ಅಜ್ಜಿ ಇದು ಕತೆ. ನಾಯಿ ಸಾಕೊಂಡಿದ್ದವರು ಮಕ್ಕಳಿಲ್ಲ ಅನ್ಬಿಟ್ಟು ಅನನ್ಯ ಭಟ್ಟನ್ ಕ್ರಿಯೇಟ್ ಮಾಡಿದ್ರಲ್ಲ, great, hats off to you.
ಹೌದು,
ರಾಜ್ಯದ ಜನತೆಗೆ ಟೋಪಿ ಹಾಕಿದಂತ ಅಜ್ಜಿ ಮೀಡಿಯಾದವರು ಕ್ಯಾಮ್ರಾ ಹಿಡಿದ ಕೂಡಲೇ ಅಜ್ಜಿಗೆ ಎಲ್ಲೆಲ್ಲಿಂದನೋ ಭಗ್ಗಂತದೆ.
ಅಜ್ಜಿಗೆ. ಹೌದು, ಎಸ್, ಆಸ್ತಿ ವಿಚಾರಕ್ಕಾಗಿ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಶಬಾಷ್.
ನನಗೆ ಹೆಂಗಾಯಿತು ಹಿಂಗಾಯಿತು, ಆಸ್ತಿ ವಿಚಾರ ಹಿಂಗಾಯಿತು, ಅಷ್ಟೆಲ್ಲವೂ ಕೂಡ ಒಂದು ಕಡೆ. ಈಗ ಗಮನಿಸ್ತಾ ಇದ್ದೀವಿ, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆಯ್ತು ರೀ ಅಷ್ಟೇ.
ಅಷ್ಟೇ.
ಆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟೆಲ್ಲವೂ ಕೂಡ ಬೆಳವಣಿಗೆ ಆಗಿದೆ.
ಇಲ್ಲ, ಇನ್ನು ಇದು ಆಕ್ಚುಲಿ ಈಗ ಕಮ್ಮಿ ಡೆವಲಪ್ಮೆಂಟ್ಸ್ಗಳು.
ಹಾಂ, ಹೌದು, ತುಂಬ ಆಗಿತ್ತು.
ಬಂಗ್ಲೆ ಗುಡ್ಡದ ಭೂತ ಇನ್ನು ಮೇಲೆ ಶುರುವಾಗುತ್ತೆ, ಆಯ್ತಾ?
ಹೌದು, ಎಸ್, ಅಸಲಿ ಆಟ
ಅಸಲಿ ಆಟ 31 ಅಂದ್ರೆ ನಾಳೆ, ಇವತ್ತಲ್ವಾ 31.
ಇವತ್ತೇ ರಿಪೋರ್ಟ್ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಲಿಲ್ಲ.
ಇವತ್ತು ರಿಪೋರ್ಟ್ ಬರಬೇಕಿತ್ತು, ಆಕ್ಚುಲಿ ಬರಲಿಲ್ಲ. ಇವತ್ತು ಬರುತ್ತೆ, ಇಷ್ಟರೊಳಗೆ ಬರುತ್ತೆ ಅಂತ ಗೃಹ ಮಂತ್ರಿಗಳು ಹೇಳಿದ್ದೇ ಹೇಳಿದ್ದು.
ಏನೋ ಹೇಳಿದ್ದು
ನಮಗೇನೋ ಯಾವ ರಿಪೋರ್ಟ್ರು ಕಾಣಲಿಲ್ಲ, ರಿಪೋರ್ಟು ಕಾಣಲಿಲ್ಲ, ಯಾವ ಅದು ನಿಲ್ಲಿಸ್ಬಿಟ್ರು, ತನಿಖೆನ ನಿಲ್ಲಿಸ್ಬಿಟ್ರು ವಿನಾ ನಮ್ಗೆ ಯಾಕೋ ರಿಪೋರ್ಟ್ ಸಿಗ್ತಾ ಇಲ್ಲ.
ಯಾವುದು ವರದಿನೂ. ಎಸ್, ನೋಡಿ.
ಓಕೆ, ಮುಂದಿನ ಸುದ್ದಿ ಹತ್ತ ಗಮನ ಹರಿಸೋಣ.